ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ, ನಮಸ್ಕಾರ ಸರ್.
ನಮಸ್ಕಾರ. ಇದು ಪಿಕಪ್ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ ಇದು?
ಹೌದ್ರಣ್ಣ, ಕಳ್ಸಿದ್ವಿ. ಇದು 14 ಅಣ್ಣ.
ಓನರ್
ಮಾಡಲ್ ಅದಣ್ಣ 14, 2014.
ಓನರ್ ಓನರ್
ಹಾಂ,
ಓನರ್ ಎಷ್ಟಾಗಿದ್ದಾರೆ?
ಓನರು ಎರಡನೇದಣ್ಣ ಇದು.
ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ನಾವು ತೊಗೊಂಡಿದ್ದಣ್ಣ ಎರಡನೇದು, ಈಗ ಕೊಡೋದು ಮೂರನೇದು.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಇದೆಯಾ?
ಎಲ್ಲ ರನ್ನಿಂಗ್ ಇದೆನಾ. 6 ತಿಂಗಳ ಅಟ್ಟ ರನ್ನಿಂಗ್ ಇದೆನಾ. 6-7 ತಿಂಗಳ ಅಟ್ಟ ರನ್ನಿಂಗ್ ಇದೆನಾ.
ಲೋನ್ ಐತೆ ಗಾಡಿ ಮೇಲೆ?
ನಾನು ಏನಿಲ್ಲ ಏನಿಲ್ಲ.
ಗಾಡಿ ರೀಡಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಅಣ್ಣ ಒಂದು 2.5 ಆಗಿತ್ತಣ್ಣ.
ಇಂಜಿನ್ ಚೆನ್ನಾಗಿದೆಯಾ?
ಹಾ, ಇಂಜನ್ ಎಲ್ಲ ಕಂಡೀಷನ್ ಇದೆನಾ. ಇದು BS3 ಅಣ್ಣ.
BS3 engine ಇದು?
ಹೌದಣ್ಣ.
ಟೈರ್ಗಳು?
ಟೈರ್ ಎಲ್ಲ ಚೆನ್ನಾಗಿದೆಣ್ಣ.
ಯಾವ್ದು 1.3 1.7 ಇದು?
ಹಾಂ,
1.3 1.7 ಇದು ಗಾಡಿ?
1.3 ಐತಣ್ಣ.
1.3.
ಹೌದಣ್ಣ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಎಲ್ಲ ಎಲ್ಲ ಇದೆಣ್ಣ, ಎಲ್ಲ ಇದೆಣ್ಣ. ಮ್ಯೂಸಿಕ್ ಪ್ಲೇಯರ್ಸ್ ಎಲ್ಲ ಇದೆಣ್ಣ.
ಹಾಂ,
ಇದು ಉಪ್ಪರ್ ಇದೆಣ್ಣ ಒಳಗ.
ಊಪರ್ ಇದೆಯಾ?
ಹಾ, ಉಪ್ಪರ್ ಇದೆಣ್ಣ, ಆಂಪ್ಲಿಫೈಯರ್ ಇದೆ.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ತುಕೋಟನ, ಇದು ಬಿಜಾಪುರ ಬಿಜಾಪುರ ಅಣ್ಣ. ಬಿಜಾಪುರ ಅಂದ್ರ ಇಲ್ಲಿ ತುಕೋಟನ.
ಬಿಜಾಪುರ ತಿಕೋಟದ?
ಹಾ, ತುಕೋಟನ ತಾಲೂಕ್ ಐತಿ.
ಹಾಂ,
ಬಿಜಾಪುರ ಅಂದ್ರ ಇದು ಐತಣ್ಣ, ಶೀಟ್ ಐತಿ.
ಓಕೆ ಓಕೆ. ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅಣ್ಣ, ಇದು ರೇಟ್ ಅಣ್ಣ ನೋಡ ಆಟ ನೋಡಿ. ನಿಮ್ ಬಗ್ಗೆ ಆದ್ರ ನಿಮ್ ಭಾಳ ಕೇಳ್ತೀನಿ ಅಣ್ಣ, ನಮ್ಮ ಚಾನಲ್ ನಿಮ್ದು.
ಹಾಂ,
ಅದಕ್ಕ ನಾ ನಿಮ್ ಬಗ್ಗೆ ಬಂದ್ರ ಮತ್ತ 4.30 ಮಾಡೋಣ ತಗೋಣ.
ಮಾಡೋದು ಎಷ್ಟು ಗಾಡಿ ಇದು?
ಇದು ಮಾಡಲ್ನ 14 ಅಣ್ಣ.
14 ಮಾಡಲು 4.30 ಹೇಳ್ತಿದ್ದೀರಾ?
ಹಾ ಹಾ, ಹೌದಣ್ಣ. ಏನು ಭಾಳ ಜಾಸ್ತಿ ನಿಮ್ಮ ಬಗ್ಗೆ ಬಂದ್ರೆ ಅಷ್ಟ್ ಹೇಳ್ತೇನೆ. ನಿಮ್ಮ ಚಾನಲ್ ಭಾಳ ನೋಡ್ತೇವೆ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಣ್ಣ ಆಟನ ಏನು ಒಂದು ಆಟ ಹೆಚ್ಚು ಕಮ್ಮಿ ಆಗ್ಬೋದಣ್ಣ ಆಟ.
ಒಂದು 10,000 ಚಿಕ್ಕ ಮಾಡ್ತೀರಾ?
ಹಾ, ಆಯ್ತಣ್ಣ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ ಅಣ್ಣ. ಇಲ್ರಿ ಸರ, ಅದೇನ್ ಇಲ್ರಿ ಸರ. ಆಟ ನೀವು ನಿಮ್ ಹೌದು ಸರ, ನಿಮ್ ಚಾನಲ್ ದಿನ ನೋಡ್ತಾ ಇದ್ದೀನಿ ಸರ್ ನಾ.
ಅದೇ 10,000 ಬಿಟ್ಟು ಕೊಡ್ರಿ ಗಾಡಿನ. Okay okay, thank you.
ನಿಮ್ಗೆ ಲೈಕ್ ಸುತ್ತ ಮಾಡ್ತೇನೆ ಸರ.
ನಮ್ಮ ಕಡೆಯಿಂದ ಬಂದರೆ ಒಂದು 10,000 ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಆಯ್ತು ಸರ್, ಆಯ್ತು sir.
Okay, thank you.
ಹಾ, ಆಯ್ತು ಸರ್.